ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನಂತಂದರೆ, ಪೂರ್ವಜರು ಸಾಯಿಬಾಬಾರವರ ಮೂಲಕ ನಿಮಗೆ ಒಂದು ಸಂದೇಶನ ಕಳುಹಿಸಿದ್ದಾರೆ. ಅದು ಏನಂತ ತಿಳ್ಕೊಳ್ಳೋಣ ಬನ್ನಿ. ಸಾಯಿಬಾಬಾರವರನ್ನ ಮನಸ್ಸಿನಲ್ಲಿ ಪ್ರಾರ್ಥಿಸ್ತಾ ನಿಮಗೆ ನಿಮ್ಮ ಹಿರಿಯರು ಏನು ಗೈಡೆನ್ಸ್ನ ಕಳಿಸಿದ್ದಾರೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ತುಂಬಾನೇ ಬಳಲಿದ್ದೀರಿ, ತುಂಬಾನೇ ನೋವು ಮಾಡ್ಕೊಂಡಿದ್ದೀರಾ, ಮನಸ್ಸಿಗೆ ನೋವಾಗಿದೆ, ತುಂಬಾನೇ ಕಷ್ಟ ಸುಖಗಳನ್ನು ಅನುಭವಿಸಿದಾರ ಅಂತ ನಿಮ್ಮ ಹಿರಿಯರು ಸಂದೇಶನ ಕಳಿಸಿದ್ದಾರೆ ಬಾಬಾರ ಮೂಲಕ. ಆದರೆ ನಿಮಗೆ ನಿಮ್ಮ ರಕ್ಷಣೆಗೋಸ್ಕರ ನಿಮ್ಮ ಗುರು ಹಿರಿಯರು ನೀವೇನು ಇದಾರಲ್ಲ, ನಿಮ್ಮ ಆನ್ಸೆಕ್ಟರ್ಸು, ಅವರು ನಿಮ್ಮ ಬೆನ್ನೆಲುಬಾಗಿ ಇದ್ದಾರೆ, ಅವರ ಆಶೀರ್ವಾದ ನಿಮ್ಮ ಮೇಲಿದೆ, ಅವರು ರಕ್ಷಣೆ ಮಾಡ್ತಿದ್ದಾರೆ ನಿಮಗೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ತುದಿಗಾಲಲ್ಲಿ ನಿಂತಿದ್ದಾರೆ ನಿಮಗೋಸ್ಕರ. ನೀವು ಯಾವಾಗಲೇ ಅವ್ರನ್ನ ಮನಸ್ಸಿಂದ ನಿಮ್ಮ ಗುರು ಹಿರಿಯರನ್ನ ನೀವು ಪ್ರಾರ್ಥಿಸಿದ್ರೆ ಖಂಡಿತವಾಗ್ಲೂ ಅವ್ರು ನಿಮ್ಮ ಬೆನ್ನೆಲುಬಾಗಿದ್ದಾರೆ ಅಂತಲೇ ಇಲ್ಲಿ ಹೇಳ್ತಿದ್ದಾರೆ. ನೀವು ಎಷ್ಟು ತಾಳ್ಮೆಯಿಂದ ನೀವು ಆ ಒಂದು ಸಿಚುಯೇಷನ್ನ ಹ್ಯಾಂಡಲ್ ಮಾಡ್ತಿದ್ದೀರಾ, ಎಷ್ಟೇ ಕೋಪ ಬಂದ್ರೂ ಕಂಟ್ರೋಲ್ ಮಾಡಿಕೊಂಡು ಸಾವಧಾನವಾಗಿ ಮಾತಾಡೋದಾಗಲಿ, ನಿಮ್ಮ ಒಂದು ತಾಳ್ಮೆನ ನೋಡಿ ನಿಮ್ಮ ಗುರು ಹಿರಿಯರಿಗೆ ಯಾರಿದ್ದಾರಲ್ಲ ಅವರಿಗೆ ತುಂಬಾ ಖುಷಿಯಾಗಿದೆ. ಆ ಒಂದು ಕಾರಣಕ್ಕೆ ಮೇಲೆ ಅವ್ರ ಮೇಲಿಂದನೇ ನಿಮಗೋಸ್ಕರ ಪಾಸಿಟಿವ್ ಎನರ್ಜಿನ ಕಳಿಸ್ತಿದ್ದಾರೆ. ಕೆಲವರಿಗೆ ಇಲ್ಲಿ ತಂದೆ ತಾಯಿ ಇಲ್ಲ, ಇನ್ನು ಕೆಲವರಿಗೆ ತಂದೆ ಇದ್ದರೆ ತಾಯಿ ಇರಲ್ಲ, ತಾಯಿ ಇದ್ದರೆ ತಂದೆ ಇರೋದಿಲ್ಲ. ಏನೇ ಆಗಿರಲಿ, ನೀನು ಏನೇ ಕಷ್ಟಪಟ್ಟಿದೆಯಲ್ಲ, ನಿನ್ನ ಮದುವೆ ಸಲುವಾಗಿ, ನಿನ್ನ ಕೆಲಸದ ಸಲುವಾಗಿ, ಯಾವುದೇ ಒಂದು ವಿಚಾರವಾಗಿ ನೀನು ಕಷ್ಟಪಟ್ಟಿದೆಯಲ್ಲ, ನಾನು ನಿನಗೆ ಒಂದು ಎನರ್ಜಿನ ಕಳಿಸ್ತಿದ್ದೀನಿ, ನಿನಗೆ ಪ್ರೊಟೆಕ್ಷನ್ ಆಗಿದ್ದೀನಿ, ನಿನಗೆ ನಾನೇ ಸ್ವತಃ ನಿನಗೋಸ್ಕರ ಒಂದು ಹೆಣ್ಣಾಗಲಿ ಗಂಡಾಗಲಿ ಹುಡುಕಿ ಕಳಿಸ್ತೀನಿ ನಿನಗೆ ನಿನ್ನ ಜೀವನನ ಸುಂದರ ಮಾಡ್ಕೊಳೋದಕ್ಕೋಸ್ಕರ ಅಂತ ನಿಮ್ಮ ಹಿರಿಯರು ಒಂದು ಮೆಸೇಜ್ನ ಹೇಳ್ತಿದ್ದಾರೆ, ಇಲ್ಲಿ ಕಳಿಸ್ತಿದ್ದಾರೆ. ನಿನ್ನ ಒಂದು ಒಂಟಿ ಜೀವನಕ್ಕೆ ಒಂದು ಬಾಳ ಸಂಗಾತಿನ ನಾನು ಸ್ವತಃ ಹುಡುಕಿ ಕಳಿಸ್ತೀನಿ ಅಂತ ನಿಮ್ಮ ಹಿರಿಯರು ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇಲ್ಲಿ ಸ್ಪಷ್ಟವಾಗಿ ಏನು ಹೇಳ್ತಿದ್ದಾರೆ ಅಂದರೆ, ಈ ಕೆಲವೊಂದು ಕಾರ್ಡ್ಗಳು ಎಷ್ಟು ಅದ್ಭುತವಾಗಿ ಉತ್ತರಿಸ್ತಿದ್ದಾವೆ ಅಂದರೆ, ಆ ಕಾರ್ಡ್ಗಳೇ ಹೇಳ್ತಿದ್ದಾವೆ ನಿಮ್ಮ ಮದುವೆಯಲ್ಲಿರ್ತಕ್ಕಂತಹ ಬ್ಲಾಕೇಜಸ್ಗಳೆಲ್ಲ ನಾನು ಕ್ಲಿಯರ್ ಮಾಡ್ತಿದ್ದೀನಿ ಅಂತಲೇ ಹೇಳ್ತಿದ್ದಾರೆ. ಅಷ್ಟು ಸ್ಪಷ್ಟವಾದ ಉತ್ತರನ ನಿಮ್ಮ ಹಿರಿಯರು ನಿಮಗೆ ಕೊಡ್ತಿದ್ದಾರೆ. ಹಿರಿಯರ ಆಶೀರ್ವಾದ, ಈಗ ಒಂದು ಮದುವೆ ಆಗಲಿ ಎಂದೇನೇ ಆಗಲಿ, ಮನೆ ಏಳಿಗೆ ಅಂತ ಬಂದಾಗ ನಮ್ಮ ಗುರು ಹಿರಿಯರ ಆಶೀರ್ವಾದ ಇಲ್ಲ ಅಂದರೆ ನಮ್ಮ ಏಳಿಗೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ನಿಮಗೆ ನಿಮ್ಮ ಹಿರಿಯರ ಪೂರ್ವಜರು ಆಶೀರ್ವಾದ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮದುವೆ ಆಗುತ್ತೆ ಅನ್ನೋದು ಒಂದು 100ಗೆ 1000% ಕ್ಲಾರಿಟಿನ ಕೊಡ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರೆಲ್ಲ ಆರೋಗ್ಯದ ವಿಷಯವಾಗಿ ಕೇಳ್ತಿದ್ದೀರಲ್ಲ, ಇಷ್ಟು ದಿನ ನೀವು ಮೆಡಿಟೇಷನ್ನ ಮಾಡಿರ್ತೀರ, ಮತ್ತು ಕುತ್ಕೊಂಡು ಯೋಗಾಸನ ಎಕ್ಸಸೈಸ್ ಎಲ್ಲ ಮಾಡಿದ್ರು ನನ್ನ ಹೆಲ್ತ್ ಯಾಕೆ ಸರಿ ಹೋಗ್ತಿಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ರಲ್ಲ, ಖಂಡಿತವಾಗ್ಲೂ ಇನ್ನು ಮುಂದೆ ಸರಿ ಹೋಗುತ್ತೆ ಅಂತ ನಿಮ್ಮ ಹಿರಿಯರು ಒಂದು ಮೆಸೇಜ್ನ ಕಳಿಸ್ತಿದ್ದಾರೆ. ಹೇಗೆ ಅಂತ ಅಂದರೆ, ಈಗ ನೀವು ಮಾಡಿರ್ತಕ್ಕಂಥ ಮೆಡಿಟೇಷನ್ ಎಕ್ಸಸೈಸ್ ಫಲ ಕೊಡ್ತಕ್ಕಂಥ ಟೈಮ್ ಬಂದಿದೆ, ಎಲ್ಲ ಬ್ಲಾಕೇಜಸ್ನ ಕ್ಲಿಯರ್ ಮಾಡಿಸ್ತೀನಿ ನಾನು, ದೇವರಲ್ಲಿ ಪ್ರಾರ್ಥನೆ ಮಾಡಿ ನಿಮಗೋಸ್ಕರ ನನ್ನ ಒಂದು ಕುಟುಂಬ ಚೆನ್ನಾಗಿರಲಿ ಅಂತೇಳಿ ನಾನಿಲ್ಲಿ ಪ್ರಾರ್ಥನೆ ಮಾಡಿ ನಿಮಗೋಸ್ಕರ ನಾನು ಈ ಒಂದು ಕಾರ್ಯನ ಮಾಡ್ತಿದ್ದೀನಿ, ನಿಮಗೆ ಆರೋಗ್ಯ ಭಾಗ್ಯ ಸಿಗುತ್ತೆ ಖಂಡಿತವಾಗ್ಲೂ ಅಂತ ನಿಮ್ಮ ಹಿರಿಯರು ಒಂದು ಮೆಸೇಜ್ನ ಕಳಿಸ್ತಿದ್ದಾರೆ. ಅದು ಫೈನಾನ್ಷಿಯಲ್ ರಿಗಾರ್ಡಿಂಗ್ ಆಗಿರಲಿ, ಅದು ಸಂಬಂಧಗಳ ಪರವಾಗಿ ಆಗಿರಲಿ, ಇಲ್ಲ ಅಂತಂದರೆ ಹಣಕಾಸಿಂದ ಯಾವುದೇ ಸಮಸ್ಯೆ ಆಗಿದ್ರೂ ನಿಮ್ಮ ಜೀವನದಲ್ಲಿ ಕತ್ತಲು ತುಂಬಿದ್ದರೆ ಬೆಳಕನ್ನು ನಾವು ಹರಿಸ್ತಿದ್ದೀವಿ, ಇನ್ನು ನೀವು ಯಾವುದೇ ಕಷ್ಟಪಡ್ತಕ್ಕಂತಹ ಸಮಯ ಇಲ್ಲ, ಇನ್ನು ನಿಮ್ಮ ಜೀವನದಲ್ಲಿ ಬೆಳಕೇ ತುಂಬಿರುತ್ತೆ ಅಂತ ಒಂದು ಅಡ್ವೈಸ್ನ ನಿಮ್ಮ ಹಿರಿಯರು ಕಳಿಸ್ತಿದ್ದಾರೆ ಬಾಬಾರ ಮೂಲಕ. ಹೌದು, ನೀವು ಸಂಬಂಧಗಳಲ್ಲಿ ತುಂಬಾನೇ ಕಷ್ಟಪಟ್ಟಿದ್ದೀರಾ, ಎಲ್ಲ ಜವಾಬ್ದಾರಿಗಳನ್ನು ನೀವು ಒಬ್ಬರೇ ನಿಭಾಯಿಸಿದ್ದೀರಾ. ಸಮಾಜದಲ್ಲಿ ನಿಮಗೆ ಎಂತೆಂಥ ಅವಮಾನಗಳಾಗಿದ್ದಾವೆ, ಆದರೂ ನೀವು ಅವನ್ನೆಲ್ಲ ತಡ್ಕೊಂಡು ಮುಂದುವರಿಯೋದಕ್ಕೆ ಎಷ್ಟು ಪ್ರಯತ್ನ ಮಾಡಿದಿರಲ್ಲ, ಅದಕ್ಕೆ ತಕ್ಕನಾದ ಫಲ ಈಗ ಕೊಡ್ತಕ್ಕಂತಹ ಸಮಯ ಬಂದಿದೆ, ಬರುತ್ತೆ, ನಾವು ನಿಮಗೆ ಕೊಟ್ಟು ಕೊಡ್ತಿದ್ದೀವಿ ಅಂತ ನಿಮ್ಮ ಹಿರಿಯರು ಆಶೀರ್ವಾದ ಮಾಡ್ತಿದ್ದಾರೆ. ನೀವು ನಿಮ್ಮ ಮನೆತನಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀರಾ, ನಿಮ್ಮ ವಂಶದ ಒಂದು ಏನು ರೆಸ್ಪೆಕ್ಟ್ನ ಉಳಿಸ್ಕೊಳ್ಳೋದಕ್ಕೆ, ಮರ್ಯಾದೆನ ಉಳಿಸ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಲ್ಲ, ಅದು ನಿಮ್ಮ ಹಿರಿಯರಿಗೆ ತಿಳಿದಿರೋದ್ರಿಂದ ಅವರ ಒಂದು ಮನಸ್ಸಲ್ಲಿ ತುಂಬಾ ಗೌರವ ಇದೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಹಾಗಾಗಿ ನಿಮಗೆ ಅವೆಲ್ಲ ಅವರ ಒಂದು ಹೆಮ್ಮೆ, ಅವರ ಒಂದು ಪ್ರೌಡ್ ಏನಿದೆಯಲ್ಲ, ಅದು ಬ್ಲೆಸ್ಸಿಂಗ್ಸ್, ಅಂದರೆ ನಿಮಗೆ ಆಶೀರ್ವಾದ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ಬರ್ತಿದೆ, ಬೆಳಕಾಗಿ ಬರ್ತಿದೆ ಅಂತ ನಿಮ್ಮ ಹಿರಿಯರು ಒಂದು ಸಂದೇಶನ ಕಳಿಸಿದ್ದಾರೆ. ಇನ್ನು ಯಾರೆಲ್ಲ ಮಕ್ಕಳ ಸಲುವಾಗಿ ನನಗೆ ಮಕ್ಕಳಾಗಿಲ್ಲ, ನಾನು ಏನು ಮಾಡೋದು, ವ್ರತ ಪೂಜೆ ಮಾಡಿದ್ದೀನಿ, ಹಿರಿಯರದು ಮನೆ ದೇವರದು ಪ್ರತಿಯೊಂದು ಪೂಜೆ ಮಾಡಿ ನನಗೆ ಫಲ ಕೊಡ್ತಿಲ್ಲ ಯಾಕೆ ಅಂತೇಳಿ ನೀವು ಹಪಹಪಿಸ್ತಿದ್ದೀರಲ್ಲ, ಖಂಡಿತವಾಗಿಯೂ ನಿಮಗೆ ಮಕ್ಕಳಾಗಿ ನಾವೇ ಹುಟ್ಟಿ ಬರ್ತೀವಿ, ಮರುಜನ್ಮ ಪಡ್ಕೊಂಡು ನಿಮ್ಮ ಮಗುವಾಗಿ ಬರ್ತೀವಿ ಅಂತ ಕೆಲವರಿಗೆ ಸಜೆಷನ್ನ ಕೊಡ್ತಿದ್ದಾರೆ. ನಿಮಗೆ ಸಂತಾನ ಭಾಗ್ಯನ ನಾವು ಕೊಡೋದಕ್ಕೆ, ನಮ್ಮ ಆಶೀರ್ವಾದದ ಮೂಲಕ ಕೊಡೋದಕ್ಕೆ ಬರ್ತಿದ್ದೀವಿ, ನಿಮ್ಮ ಹೊಟ್ಟೆಯಲ್ಲಿ ಮಗುವಾಗಿ ಬರ್ತೀವಿ ಅಂತ ಕೆಲವರಿಗೆ ಸಜೆಷನ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಕೈನಲ್ಲಿ ಎಷ್ಟು ಜವಾಬ್ದಾರಿ ಆಗುತ್ತೋ ಅಷ್ಟನ್ನು ಮಾತ್ರ ನೀವು ಹೊತ್ಕೊಳ್ಳಿ, ಮಿಕ್ಕಿದ್ದು ಅವರವರ ಜವಾಬ್ದಾರಿನ ಅವರವರಿಗೆ ವಹಿಸ್ರಿ. ಅಂದರೆ ಅವ್ರಿಗೂ ಜವಾಬ್ದಾರಿ ಬರೋದ್ರಿಂದ ಅವರ ಒಂದು ಜವಾಬ್ದಾರಿಯಿಂದ ಅವರ ಜೀವನನ ಸುಂದರವಾಗಿ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇವಾಗ ಅವರು ಕಷ್ಟಪಟ್ಟರೆ ಮುಂದೆ ಚೆನ್ನಾಗಿರ್ತಾರೆ ನಿಮ್ಮ ಪ್ರೀತಿ ಪಾತ್ರರು. ನಿಮಗೆ ಪ್ರೀತಿ ಎಷ್ಟೇ ನಿಮ್ಮ ಪ್ರೀತಿ ಪಾತ್ರರ ಮೇಲೆ ಇದ್ರೂ ನೀವು ಅದನ್ನು ತೋರಿಸಿಕೊಳ್ಳುವುದು ಅವಶ್ಯಕತೆ ಇಲ್ಲ. ಎಲ್ಲಾನು ನೀವೇ ಈಗ ನಾವು ಹಿರಿಯರು ಇಲ್ಲ ಅಂದರೂ ನೀವು ನಿಮ್ಮ ಲೈಫ್ನ ಲೀಡ್ ಮಾಡ್ತಿದ್ದೀರಿ ತಾನೆ, ಹಾಗೇನೆ ನಿಮ್ಮ ಮಕ್ಕಳು ಸಹಿತ ಅಥವಾ ನಿಮ್ಮ ಅಣ್ಣ ತಂಗಿ ತಮ್ಮ ಅಕ್ಕ ತಮ್ಮ ಯಾರಿದ್ದಾರೋ ಅವರೂ ಸಹಿತ ಅವರಿಗೆ ಅವರ ಜವಾಬ್ದಾರಿನ ವಹಿಸಿ ಸಂಪೂರ್ಣವಾಗಿ ನಿಮ್ಮ ಜವಾಬ್ದಾರಿನ ರಿಲೀಸ್ ಮಾಡಿ. ಇದರಿಂದ ಅವರು ಇವಾಗ ಕಷ್ಟಪಟ್ಟರು ಮುಂದೆ ಚೆನ್ನಾಗಿರ್ತಾರೆ. ಇದು ನನ್ನ ಒಂದು ಅಡ್ವೈಸ್ ಅಂತ ನಿಮ್ಮ ಹಿರಿಯರು ಬಾಬಾರ ಮೂಲಕ ತಿಳಿಸ್ತಿದ್ದಾರೆ ಸ್ನೇಹಿತರೆ. ನೋಡೋದಕ್ಕೆ ತುಂಬ ಚಿಕ್ಕವರಾಗಿದ್ದೀರಾ, ಆದರೆ ನಿಮ್ಮ ಅನುಭವ ಎಷ್ಟಿದೆ ಅಂತಂದರೆ ಅದು ನಿಮ್ಮ ಮುಖದಲ್ಲಿ ಗೊತ್ತಾಗೋದಿಲ್ಲ. ತುಂಬ ವಯಸ್ಸಾಗಿರೋರಿಗೆ ಆಗಿರ್ತಕ್ಕ ಒಂದು 50-60 ವರ್ಷ ಆಗಿರ್ತಕ್ಕಂತಹ ಒಂದು ಅನುಭವ ಏನಿರುತ್ತಲ್ಲ, ಅವರ ಒಂದು ಅನುಭವ ನಿಮಗೆ ಈಗಾಗಲೇ ಆಗೋಗ್ಬಿಟ್ಟಿದೆ, ಅಷ್ಟು ಎಕ್ಸ್ಪೀರಿಯನ್ಸ್ ನಿಮಗೆ ಆಗಿದೆ ಅಂತ ನಿಮ್ಮ ಹಿರಿಯರು ಹೇಳ್ತಿದ್ದಾರೆ. ಅಷ್ಟು ಕಷ್ಟಪಟ್ಟಿದ್ದೀರಾ, ಅಷ್ಟು ಸ್ಟೇಬಲ್ ಆಗೋಕ್ಕೆ ಸರ್ವೈವ್ ಆಗಿದ್ದೀರಾ ಅಂತ ನಿಮ್ಮ ಹಿರಿಯರು ನಿಮಗೆ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಿನ್ನ ಒಂದು ಜವಾಬ್ದಾರಿನ ಸಾಕು, ಎಲ್ಲರಿಗೂ ಅವ್ರವ್ರ ಜವಾಬ್ದಾರಿನ ಹಂಚು. ನೀನು ಅವರಿಗೋಸ್ಕರ ಕಷ್ಟಪಟ್ಟು ನಿನ್ನ ಒಂದು ಕಷ್ಟ, ನೀನು ಕಷ್ಟಪಡ್ತಿರೋದನ್ನು ಅವರು ಗುರುತಿಸಿಲ್ಲ. ಹಾಗಾಗಿ ನೀನು ಅವರ ಜವಾಬ್ದಾರಿ ಅವ್ರಿಗೆ ಅರ್ಪಿಸೋದ್ರಿಂದ ನಿನ್ನ ವ್ಯಾಲ್ಯೂ ಅವರಿಗೆ ಗೊತ್ತಾಗುತ್ತೆ. ನೀನು ಒಂಟಿ ಅಲ್ಲ. ಈ ಒಂದು ಜವಾಬ್ದಾರಿಯಿಂದ ನೀನು ನಾನೆಲ್ಲಿ ಒಂಟಿ ಆಗೋಗ್ಬಿಟ್ನೋ ಅಂತೇಳಿ ನೀನು ಚಿಂತೆ ಮಾಡ್ತಿರ್ಬೋದು, ಆದರೆ ನೀನು ಒಂಟಿ ಅಲ್ಲ.
ನಿನ್ನ ಒಂದು ನಾಲೆಡ್ಜ್ ಎಷ್ಟಿದೆ ಅಂತಂದರೆ ಅದನ್ನು ನೀನು ಕರೆಕ್ಟಾಗಿ ಸ್ಪ್ರೆಡ್ ಮಾಡು. ಅದರಿಂದ ನಿನಗಿರ್ತಕ್ಕಂತಹ ನಾಲೆಡ್ಜಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ನಿಮ್ಮ ಹಿರಿಯರು ಒಂದು ಸಜೆಷನ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ನಿಂತ ನೀರಿನ ಥರ ಆಗೋಗ್ಬಿಟ್ಟಿತ್ತು ನಿಮ್ಮ ಜೀವನ. ಹೌದು, ಯಾಕೆಂದರೆ ಒಂದು ಗುಂಡಿ ತೋಡಿ ಅದರೊಳಗೆ ನೀರು ಹಾಕಿಬಿಟ್ರೆ ಅದು ಎಲ್ಲೂ ಹರಿಯೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಲ್ವಾ? ಅದಕ್ಕೆ ನಿಮಗೆ ನಿಮ್ಮ ಜೀವನದಲ್ಲಿ ಬೆಳಕನ್ನು ನಾನು ತರ್ತಿದ್ದೀನಿ. ಬಾವಿಯಲ್ಲಿರೋ ಕಪ್ಪೆ ಆಗಿದ್ರಿ ನೀವು, ಇವಾಗ ಹಾಗಿಲ್ಲ. ಒಂದು ಬಕೆಟ್ನ ಬಿಟ್ಟು ಹಿಂಗೆ ಎತ್ತಿ ನಿಮ್ಮನ್ನು ಕಾಪಾಡ್ತಾರಲ್ಲ, ಆ ಥರ ನಿಮ್ಮನ್ನು ನಾವು ಕಾಪಾಡ್ತಿದ್ದೀವಿ ಅಂತ ನಿಮ್ಮ ಹಿರಿಯರು ಒಂದು ಸಜೆಷನ್ನ ನಿಮಗೆ ಕೊಡ್ತಿದ್ದಾರೆ ಸ್ನೇಹಿತರೆ. ನಿನ್ನ ಜೀವನಕ್ಕೆ ಏನೋ ಒಂದು ಇನ್ಕಂಪ್ಲೀಟ್ ಇತ್ತು, ಆ ಒಂದು ವಸ್ತು ಆಗಲಿ, ವ್ಯಕ್ತಿ ಆಗಲಿ, ಸಂದರ್ಭ ಆಗಲಿ, ಏನು ನಿನಗೆ ಬೇಕಿತ್ತಲ್ಲ ಅದನ್ನು ನಾನು ಕಳಿಸ್ತಿದ್ದೀನಿ, ಅದರಿಂದ ನಿನ್ನ ಜೀವನ ಕಂಪ್ಲೀಟ್ ಆಗುತ್ತೆ, ನಿನಗೊಂದು ತೃಪ್ತಿ ಇರುತ್ತೆ ಅಂತ ನಿಮ್ಮ ಒಂದು ಹಿರಿಯರು ಆ ಒಂದು ಏನೋ ಒಂದು ಗಿಫ್ಟ್ನ ಕಳಿಸ್ತಿದ್ದಾರೆ ನಿಮಗೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಯಾರು ನಿಮ್ಮಿಂದ ಮಾತನಾಡದೆ ದೂರವಾಗಿದ್ದರು ಅಥವಾ ನಿಮ್ಮ ಪ್ರೀತಿ ಪಾತ್ರರು ದೂರದ ಊರಿನಲ್ಲಿದ್ದರು, ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಹತ್ರ ಬರ್ತಾರೆ, ಇನ್ನು ಮೇಲಿಂದ ಅವ್ರು ನಿಮ್ಮ ಜೊತೆನೇ ಇರ್ತಾರೆ ಅಂತ ನಮಗೆ ಗುರು ಹಿರಿಯರು ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಸಂಬಂಧಗಳಲ್ಲಿ ನಿಮಗೆಲ್ಲಾನು ಸರಿ ಆಗುತ್ತೆ, ಇನ್ಮೇಲಿಂದ ಎಲ್ಲಾನು ಸರಿ ನಾನು ಮಾಡ್ತೀನಿ ಅಂತ ನಿಮ್ಮ ಹಿರಿಯರು ನಿಮಗೆ ಒಂದು ಸಪೋರ್ಟ್ನ ಕೊಡ್ತಿದ್ದಾರೆ. ನೀನು ಯಾವಾಗಲೂ ನೀನಾಗಿರು, ನಿನ್ನತನನ ನೀನು ಬಿಟ್ಕೊಡ್ಬೇಡ. ನೀನು ಹೇಗೆ ಶ್ರಮಜೀವಿಯಾಗಿದ್ದು ಅದೇ ರೀತಿ ಶ್ರಮಜೀವಿಯಾಗಿರು, ಅದು ನಿನ್ನ ಜೀವನದನ್ನ ಇನ್ನೂ ಉತ್ತುಂಗಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ನಿಮ್ಮ ಹಿರಿಯರು ನಿಮಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ಕಣ್ಮುಚ್ಚಿಕೊಂಡು ಬ್ಲೈಂಡಾಗಿ ಕುತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸರಿಯಾದ ಸಮಯದಲ್ಲಿ ಸರಿಯಾಗಿ ಮಾತನಾಡ್ರಿ, ಸ್ಪಷ್ಟವಾಗಿ ಮಾತಾಡ್ರಿ. ನಾನು ನಿಮಗೆ ಅದ್ಭುತವಾದ ಅವಕಾಶಗಳನ್ನು ಕೊಡ್ತಿದ್ದೀನಿ, ಅವುಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳ್ರಿ, ಇನ್ನು ನಿಮ್ಮ ಜೀವನ ಅದ್ಭುತವಾಗಿ ಮಾರ್ಪಡುತ್ತೆ ಅಂತ ನಿಮ್ಮ ಹಿರಿಯರು ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಪ್ರಾಮಾಣಿಕ ವ್ಯಕ್ತಿ ಯಾರೂ ಇಲ್ಲ ಅಂತ ನೀವು ಅನ್ಕೊಂಡಿದ್ರಲ್ಲ, ಖಂಡಿತವಾಗ್ಲೂ ನಿಮ್ಮ ಹಿರಿಯರು ನಿಮಗೋಸ್ಕರ ಕಳಿಸ್ತಿದ್ದಾರೆ, ಬರ್ತಾರೆ. ನೀವು ಯಾರ ಮೇಲೂ ಡಿಪೆಂಡ್ ಆಗ್ತಕ್ಕಂಥ ನೆಸೆಸರಿ ಇಲ್ಲ ಅಂತ ನಿಮ್ಮ ಹಿರಿಯರು ನಿಮಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಖುಷಿನ ನೀವು ಬೇರೆಯವರಲ್ಲಿ ನೋಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ, ಆ ಕೆಲಸನ ಬಿಟ್ಬಿಡಿ. ನಿಮ್ಮ ಖುಷಿನ ಯಾವಾಗಲೂ ನಿಮ್ಮ ಒಳಗಡೆನೆ ಹುಡುಕ್ರಿ. ಹೌದು, ನೀವು ಅವರಲ್ಲಿ ಅವ್ರು ಬರೋದ್ರಿಂದ, ಅವರು ನಿಮ್ಮ ಜೊತೆಗೆ ಇರೋದ್ರಿಂದ ನಾನು ಖುಷಿಯಾಗಿರ್ತೀನಿ ಅಂತಂದರೆ ಅದು ಕ್ಷಣಿಕ. ಅವರಿಂದ ಒಂದು ಸ್ವಲ್ಪ ಹರ್ಟ್ ಆದರೂ ನಿಮಗೆ ತಡ್ಕೊಳೋದಕ್ಕಾಗೋದಿಲ್ಲ. ಅದಕ್ಕೆ ನಿಮ್ಮ ಖುಷಿ ಯಾವಾಗಲೂ ನಿಮ್ಮ ಒಳಗೇ ಇರುತ್ತೆ, ಅದನ್ನು ನೀವು ಕಂಡುಕೊಳ್ಳ್ರಿ. ಯಾರ ಮೇಲೂ ಒಂದು ಎಕ್ಸ್ಪೆಕ್ಟೇಷನ್ಸ್ನೆಲ್ಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಅವರು ಬಂದರು ಅಂತಂದರೆ ಬಂದ ಸಂತೋಷ, ಇಷ್ಟರಲ್ಲೇ ಇರಬೇಕು. ಅತಿಯಾದ ಒಂದು ಪ್ರೀತಿ ಆಗಲಿ, ಅತಿಯಾದ ಒಂದು ವ್ಯಾಮೋಹ ನೀವೇನನ್ನೇ ತೋರಿಸಿದ್ರು ಅದು ನಿಮಗೆ ಮುಳುವಾಗುತ್ತೆ. ಹಾಗಾಗಿ ನಿಮ್ಮ ಪ್ರೀತಿನ ನೀವು ಹದ್ಬಸ್ನಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು ಅಂತ ನಿಮಗೆ ಒಂದು ಸೂಚನೆ ಕೊಡ್ತಿದ್ದಾರೆ ಸ್ನೇಹಿತರೆ. ನಿನ್ನ ಜೀವನದಲ್ಲಿ ಅದ್ಭುತವಾದಂತಹ ದೊಡ್ಡ ಬದಲಾವಣೆ ಬರ್ತಿದೆ. ನೀನು ಯಾರನ್ನ ಕ್ಷಮಿಸಿಲ್ವೋ ಅವರನ್ನ ಕ್ಷಮಿಸು. ಅಂದರೆ ನೀನು ಮಾಡಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು ನಿನಗೆ ಫಲ ಕೊಡುತ್ತವೆ ಅಂತ ನಿಮ್ಮ ಹಿರಿಯರು ಒಂದು ಸಜೆಷನ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಹೌದು, ನೀವು ಅವರನ್ನು ಕ್ಷಮಿಸ್ಲಿಲ್ದಂಗೆ ಅವರ ಒಂದು ಬಗ್ಗೆ ಯೋಚನೆ ಮಾಡೋದ್ರಿಂದ ಅದು ನಿಮಗೆ ಸ್ಟ್ರಕ್ ಆಗುತ್ತಿದೆ, ನಿಮ್ಮ ಕೆಲಸಗಳನ್ನು ಸ್ಟ್ರಕ್ ಮಾಡ್ತಿದೆ. ಅದು ಒಂದು ನೆಗೆಟಿವ್ ಎನರ್ಜಿಯಾಗಿ ಪರಿವರ್ತನೆ ಆಗಿ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಅದು ಸ್ಟಕ್ ಎನರ್ಜಿಯಾಗಿ ಪರಿವರ್ತನೆಗೊಂಡಿದೆ, ಅಂದರೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತಿದೆ ಅಂತ ನಿಮ್ಮ ಹಿರಿಯರು ಹೇಳ್ತಿದ್ದಾರೆ. ಆದ್ದರಿಂದ ಫರ್ಗಿವ್ ಮಾಡಿ, ಬಾಬಾರ ಪಾದಕ್ಕೆ, ನಿಮ್ಮ ಹಿರಿಯರ ಪಾದಕ್ಕೆ ಅವರನ್ನು ಅರ್ಪಿಸ್ಬಿಡಿ. ಅವರ ಒಂದು ಏನು ಕರ್ಮ ಮಾಡಿದ್ರಲ್ಲ ಅದನ್ನು ನೀವು ಮಾತನಾಡೋದಕ್ಕೆ ಹೋಗಬೇಡಿ. ನಾನು ಅವೆಲ್ಲ ನನಗೆ ಗೊತ್ತಿದೆ, ಅವರ ಕರ್ಮ ಅವರ ಬೆನ್ನ ಹಿಂದೆ ಅಂತ ನಿಮ್ಮ ಹಿರಿಯರು ಒಂದು ಸಜೆಷನ್ಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಯಾರಾದರೂ ನಿಮ್ಮ ಜೊತೆ ಜಗಳ ಆಡಲು ಅಥವಾ ಮಾತಿನ ಚಕಮಕಿ ನಡೆಸಲು ಬಂದರೆ ನೀವು ಅವರಿಗೆ 100 ಮಾತನಾಡುವ ಬದಲು ಒಂದು ಮಾತನಾಡಿ ಸುಮ್ಮನಿರಿಸಬಹುದು, ಅಥವಾ ಪ್ರೀತಿಯಿಂದ ಮಾತನಾಡಿ ಅವರಿಗೆ ಸಮಾಧಾನ ಮಾಡಿ ಕಳಿಸಿ ಅಂತ ನಿಮಗೆ ಒಂದು ಅಡ್ವೈಸ್ನ ಕೊಡ್ತಿದ್ದಾರೆ. ಹೌದು, ಕೆಲವೊಂದು ಸಂದರ್ಭಗಳಲ್ಲಿ ನಾವು ಮಾತನಾಡದೇ ಇದ್ದರೆ ಕಷ್ಟವಾಗುತ್ತದೆ, ಇನ್ನು ಕೆಲವೊಂದು ಸಂದರ್ಭದಲ್ಲಿ ಮಾತನಾಡಿದರೆ ಕಷ್ಟವಾಗುತ್ತದೆ. ಸಿಚುವೇಶನ್ ಏನಿದೆ ಅನ್ನೋದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಪ್ರತಿಕ್ರಿಯಿಸಿ, ಆದಷ್ಟು ಶಾಂತ ರೀತಿಯಿಂದ ಅದನ್ನು ಸಾಲ್ವ್ ಮಾಡಲು ಪ್ರಯತ್ನ ಮಾಡಿ ಅಂತ ನಿಮ್ಮ ಹಿರಿಯರು ಒಂದು ಸಜೆಷನ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ವಿಕೋಪಕ್ಕೆ ಹೋಗದ ಹಾಗೆ ತಡೆಯಿರಿ ಅನ್ನಂತ ಹೇಳಿ ಒಂದು ಸಜೆಷನ್ ಆಗಿದೆ. ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಬದಲಾವಣೆಗಳು ಇವೆ. ಕೆಲವೊಂದು ನಿಮ್ಮ ಯೋಚನೆಯಲ್ಲಿ, ನಿಮ್ಮ ವಿಚಾರಗಳಲ್ಲಿ, ನಿಮ್ಮ ಮಾತುಗಾರಿಕೆಯಲ್ಲಿ ಬದಲಾವಣೆ ಮಾಡಿಕೊಳ್ಳೋದು ಬಹಳನೇ ಮುಖ್ಯ ಅಂತ ನಿಮ್ಮ ಹಿರಿಯರು ನಿಮಗೆ ಒಂದು ಸಜೆಷನ್ ಕೊಡ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತೇಳಿ ರೆಕಗ್ನೈಸ್ ಮಾಡೋದನ್ನು, ಗುರುತಿಸೋದನ್ನು ಕಲೀರಿ ಅಂತ ಹೇಳ್ತಿದ್ದಾರೆ. ಆಮೇಲೆ ಒಳ್ಳೆಯವರು ಕೊಡ್ತಕ್ಕಂಥ ಅಡ್ವೈಸ್ನ ಎಕ್ಸೆಪ್ಟ್ ಮಾಡಿರಿ, ಅದನ್ನು ಬಿಟ್ಟು ಕೆಟ್ಟವರು ಕೊಡ್ತಕ್ಕಂಥ ಅಡ್ವೈಸ್ನ ತೊಗೊಂಡು ಜೀವನನ ಹಾಳು ಮಾಡ್ಕೊಳೋದಕ್ಕೆ ಹೋಗಬೇಡ್ರಿ ಅಂತ ಕೆಲವರಿಗೆ ಅಡ್ವೈಸ್ನ ಮಾಡ್ತಿದ್ದಾರೆ ಸ್ನೇಹಿತರೆ. ಸರಿಯಾದ ವ್ಯಕ್ತಿಗಳ ಜೊತೆ ಒಡನಾಟನ ಬೆಳೆಸ್ಕೊಳ್ರಿ, ಆವಾಗ ಇನ್ನೂ ಚೆನ್ನಾಗಿ ನಿಮ್ಮ ಜೀವನ ರೂಪುಗೊಳ್ಳುತ್ತೆ ಅಂತ ಹೇಳ್ತಿದ್ದಾರೆ. ಎಂತೆಂಥವ್ರ ಜೊತೆಗೆ ಸೇರಿ ಜೀವನನ ಹಾಳು ಮಾಡ್ಕೊಳೋದಕ್ಕೆ ಹೋಗಬೇಡ್ರಿ ಅಂತ ಒಂದು ಅಡ್ವೈಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಕೆಲವರಿಗೆ ಆಧ್ಯಾತ್ಮಿಕದ ಒಲವು ಹೆಚ್ಚಾಗಿದೆ. ಹೌದು, ಅದು ಒಂದು ಒಳ್ಳೆಯ ಸಿಗ್ನಲ್ ಅಂತಲೇ ಹೇಳ್ತಿದ್ದಾರೆ ಸ್ನೇಹಿತರೆ. ಹೌದು, ನೀವು ಮೆಡಿಟೇಷನ್ನ ಮಾಡೋದ್ರಿಂದ ನಿಮ್ಮಲ್ಲಿ ಎನರ್ಜಿ ಜಾಸ್ತಿ ಆಗುತ್ತೆ, ನೆಗೆಟಿವಿಟಿ ಎಲ್ಲ ಹೋಗಿ ನಿಮ್ಮಲ್ಲಿ ಪಾಸಿಟಿವಿಟಿ ಜಾಸ್ತಿ ಆಗೋದ್ರಿಂದ ನಿಮ್ಮ ಆಸೆಗಳು ಶೀಘ್ರವಾಗಿ ಈಡೇರಲು ಸಹಾಯ ಆಗುತ್ತೆ. ಆದಷ್ಟು ಮೆಡಿಟೇಷನ್ನ ಮಾಡಿ ಆಧ್ಯಾತ್ಮಿಕವಾಗಿ ಬೆಳೀರಿ ಅಂತಲೂ ಒಂದು ಸಜೆಷನ್ನ ಕೊಡ್ತಿದ್ದಾರೆ. ನಿಮ್ಮ ಔರ, ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಪ್ರಭಾವಳಿನ ಶುದ್ಧ ಮಾಡಿಕೊಳ್ಳ್ರಿ. Negative people, negative energy, negative ಮಾತುಗಳು ಇದರಿಂದ ಹೊರಗೆ ಬನ್ನಿ ಅಂತಲೇ ನಿಮಗೆ ಅದಕ್ಕೆ ಹೊರಗೆ ಬರಬೇಕು ಅಂದರೆ ಅದಕ್ಕೋಸ್ಕರ ನಿಮಗೆ ಮೆಡಿಟೇಷನ್ ಅವಶ್ಯಕತೆ ಇದೆ ಅಂತಲೂ ನಿಮಗೆ ಸಜೆಷನ್ ಮಾಡ್ತಿದ್ದಾರೆ ಸ್ನೇಹಿತರೆ. ಹೌದು, ನಿನ್ನನ್ನು ಯಾರೆಲ್ಲ ಕುಗ್ಗಿಸಿದಾರಲ್ಲ ಅವರು ಆ ಒಂದು ನೋವಿನಿಂದ ಹೊರಗೆ ಬರೋದಕ್ಕೆ ನಿಮಗೆ ಆಧ್ಯಾತ್ಮಿಕತೆ ಬಹಳನೇ ಸಹಾಯ ಮಾಡುತ್ತೆ ಅಂತ ನಿಮಗೆ ಒಂದು ಸಜೆಷನ್ ಕೊಡ್ತಿದ್ದಾರೆ ಸ್ನೇಹಿತರೆ. ನಿನ್ನ ಜೀವನನ ಒಂದು ಸುಂದರವಾದ ಹೂ ತೋಟನ ಮಾಡ್ಕೊಳೋದಕ್ಕೆ ಇದು ಬಹಳನೇ ಸಹಾಯ ಮಾಡುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇಷ್ಟು ದಿನ ಏನೇನೋ ಆಗಿತ್ತು, ಅದು ಹಾಗಾಯಿತು, ಇದು ಹೀಗಾಯಿತು, ಇದು ಹೀಗಿರಬೇಕಿತ್ತು, ಅದು ಹಾಗಿರಬೇಕಿತ್ತು ಅಂತ ಏನೇನೋ ಇದಾವಲ್ಲ, ಅವು ಎಲ್ಲ ಪಕ್ಕಕ್ಕಿಟ್ಟು ಗಂಟು ಕಟ್ಟಿ ಎಸೆದ್ಬಿಡು. ಇನ್ನು ಮೇಲೆ ಏನಿದ್ರು ನಿನ್ನಲ್ಲಿರ್ತಕ್ಕಂಥ ಸ್ಟ್ರೆಂತ್, ಒಂದು ಸ್ಟ್ರೆಂತನ್ನು ನಾನು ನಿಮಗೆ ಕೊಡ್ತಿದ್ದೀನಿ, ಅದನ್ನು ಬಳಸ್ಕೊಂಡು ನಿನಗೆ ಬರ್ತಕ್ಕಂಥ ಅವಕಾಶಗಳನ್ನು ಆಗಲಿ, ಒಂದು ಏನು ಆ ಒಂದು ಸ್ಟ್ರೆಂತನ್ನು ಬಳಸ್ಕೊಂಡು ನಿಮ್ಮ ಜೀವನನ ಚೆನ್ನಾಗಿ ಮಾಡ್ಕೋಬಹುದು.
ಹೌದು, ಇವಾಗ ನೀನು ಏನು ಬೇಕಾದರೂ ಸಾಧಿಸಬಹುದು, ಅಂತಹ ತಾಕತ್ತು ನಿನ್ನೊಳಗಡೆ ಇದೆ. ಆ ತಾಕತ್ತನ್ನು ನಾವು ಕೊಡ್ತೀವಿ ಅಂತ ನಿಮ್ಮ ಹಿರಿಯರು ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರಿಗೆಲ್ಲ ಪೂರ್ವಜರ ಆಸ್ತಿ ಏನು ಕೋರ್ಟಲ್ಲಿ ಆಗಲಿ ಅಥವಾ ಸಂಬಂಧಗಳಲ್ಲಾಗಲಿ ಜಗಳ ಆಗಿ ನಿಮಗೆ ಸಿಕ್ಕಿಲ್ವೋ ಅವು ಎಲ್ಲ ಇವಾಗ ಸಲೀಸಾಗಿ ಸಿಗುತ್ತೆ. ನಿಮಗೆ ನ್ಯಾಯಯುತವಾಗಿ ನಿಮಗೆ ಬರಬೇಕಾಗಿರ್ತಕ್ಕಂಥ ಹೊಲ, ಆಸ್ತಿ, ಹಣ, ಒಡವೆ ಏನೇ ಆಗಿದ್ದರೂ ನಮ್ಮ ಆಶೀರ್ವಾದದಿಂದ ನಿಮಗೆ ಯಾರ್ಯಾರಿಗೆ ಯಾವ ಪಾಲು ದಕ್ಕಬೇಕು, ಎಷ್ಟು ದಕ್ಕಬೇಕು, ನಾವು ಅದನ್ನು ದಕ್ಕಿಸ್ತೀವಿ ಅಂತ ನಿಮ್ಮ ಹಿರಿಯರ ಕಡೆಯಿಂದ ಒಂದು ಸೂಚನೆ ಸಿಕ್ಕಿದೆ ಸ್ನೇಹಿತರೆ. ಇದು ಸೂಕ್ತವಾದ ಸಮಯ, ಸರಿಯಾಗಿ ಬಳಸಿಕೊಳ್ಳಿ ಅಂತಲೂ ಹೇಳ್ತಿದ್ದಾರೆ ಸ್ನೇಹಿತರೆ. ಇಂಥ ಅವಕಾಶ ಮತ್ತೆ ಸಿಗೋದು ಕಮ್ಮಿ. ನಾವು ನಿಮಗೋಸ್ಕರ ದಯಪಾಲಿಸುತ್ತಿದ್ದೇವೆ, ಸರಿಯಾಗಿ ಬಳಸಿಕೊಳ್ಳ್ರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇಷ್ಟು ದಿನ ನೀನು ಪಟ್ಟಿರ್ತಕ್ಕಂತಹ ಕಷ್ಟ ಏನಿದೆಯಲ್ಲ, ಅದು ಕೆಟ್ಟ ಕಾಲ ಎಲ್ಲ ಮುಗಿದು ಹೋಯಿತು. ಇನ್ನೇನಿದ್ರೂ ನಿನ್ನ ಜೀವನದಲ್ಲಿ ಹಸಿರಾಗತಕ್ಕಂಥ ಡಿವೈನ್ ಟೈಮಿಂಗ್ ಸ್ಟಾರ್ಟ್ ಆಗಿದೆ. ಹೌದು, ದೈವಿಕದ ಒಂದು ಟೈಮ್ ಏನು ಸಮಯ ಸ್ಟಾರ್ಟ್ ಆಗಿದೆ. ನಮ್ಮ ಆಶೀರ್ವಾದನೂ ಅದರೊಳಗೆ ಕೂಡಿರೋದ್ರಿಂದ ನಿಮ್ಮ ಜೀವನ ಏಳಿಗೆಯತ್ತ ಸಾಗುತ್ತೆ ಅಂತ ನಿಮ್ಮ ಹಿರಿಯರು ಒಂದು ಸಜೆಷನ್ಸ್ನ, ಅಡ್ವೈಸ್ ಆಗಲಿ, ಗೈಡೆನ್ಸ್ ಆಗಲಿ ಕೊಡ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲರ ಜೀವನದಲ್ಲಿ ಮಾರ್ಗದರ್ಶಕರಾಗಿ ಸಾಯಿಬಾಬಾರವರು ಸಿಕ್ಕಿದಾರಲ್ಲ, ಅವರು ಅದೃಷ್ಟವಂತರು. ನಿಮಗೆ ಸಿಕ್ಕಿರ್ತಕ್ಕಂಥ ಹಿರಿಯರು ಹೇಳ್ತಿದ್ದಾರೆ, ಬಾಬಾರವರ ಸಚ್ಚರಿತೆ ಆಗಲಿ, ಯಾವುದೇ ಒಂದು ಪಾರಾಯಣ, ನಾಮಜಪನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಂಕಷ್ಟಗಳೆಲ್ಲ ಹೋಗ್ತವೆ, ಅವೆಲ್ಲ ಹೀಲಾಗುತ್ತೆ. ನಿಮ್ಮ ಜೀವನ ಸುಂದರವಾಗಿ ರೂಪಿಸ್ಕೊಳ್ಳೋದಕ್ಕೆ ಬಾಬಾರೇ ನಿಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತಲೂ ಹೇಳ್ತಿದ್ದಾರೆ. ನಮ್ಮ ಆಶೀರ್ವಾದನ, ನಮ್ಮ ಆಸೆನ, ನನ್ನ ಒಂದು ಆಸೆನ ಬಾಬಾರವರ ಮೂಲಕ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಇದನ್ನು ನೀವು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಜೀವನನ ಸುಂದರಗೊಳಿಸ್ಕೊಳ್ರಿ. ನಮ್ಮ ಆಶೀರ್ವಾದ, ಕೃಪೆ, ದಯೆ ಎಲ್ಲ ನಿಮ್ಮ ಮೇಲೆ, ನಮ್ಮ ವಂಶದ ಮೇಲೆ ಇರುತ್ತೆ ಅಂತ ನಿಮ್ಮ ಹಿರಿಯರು ಖುಷಿಯಾಗಿ ಹಾರೈಸ್ತಿದ್ದಾರೆ. ಸುಖ, ಸಮೃದ್ಧಿ, ಆರೋಗ್ಯ ಮತ್ತು ಏಳಿಗೆ ಎಲ್ಲವೂ ನಿಮ್ಮ ಮನೆಯಲ್ಲಿ ನೆಲೆಸುವಂತಾಗುತ್ತದೆ ಇನ್ನು ಮೇಲಿಂದ. ಹೀಗೆ ನಮಗೆ ಮಾಡ್ತಕ್ಕಂಥ ನೀವು ಪೂಜೆ, ವ್ರತ ಫಲಗಳಿಂದ ನಾವು ಇಲ್ಲಿ ನೆಮ್ಮದಿಯಾಗಿದ್ದೀವಿ. ನಿಮ್ಮ ಒಂದು ಏನು ಹಿರಿಯರಿಗೆ ಮಾಡ್ತಕ್ಕಂಥ ನೀವೇನು ಪೂಜೆ ಪುನಸ್ಕಾರಗಳು ಮಾಡ್ತಿದ್ದೀರಲ್ಲ, ಅದರಿಂದನೇ ನಿಮಗೆ ಸ್ವಲ್ಪ ಬ್ಲಾಕೇಜಸ್ ಎಲ್ಲ ಕಮ್ಮಿ ಆಗ್ತಿರೋದು. ಪ್ರತಿಯೊಂದು ಪೂಜೆ ಪುನಸ್ಕಾರಗಳನ್ನು ಹೀಗೆ ಮಾಡ್ಕೊಂಡು ಹೋಗ್ರಿ ಅಂತ ನಿಮ್ಮ ಹಿರಿಯರು ಒಂದು ಸಜೆಷನ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ದಿನದ ವಿಡಿಯೋ ವಿಶೇಷತೆ. ನನ್ನದೊಂದು ಮನವಿ ಸ್ನೇಹಿತರೆ, ನಾನಿವಾಗ ಪರ್ಸ್ನಲ್ ಟ್ಯಾರೋ ಗೈಡೆನ್ಸ್ ಅಡ್ವೈಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೌದು, ಅದು 1 to 1 ಆಗಿರುತ್ತೆ, ಪೇಯ್ಡೆಡ್ ನಾಟ್, ಅದು ಫ್ರೀಯಾಗಿರೋದಿಲ್ಲ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ಮಿಕ್ಕಿದ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿಯವರೆಗೆ ಓಂ Sairam. Thank you for watching.